ಗ್ಲೋಬಲ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಬೆನ್ನೆಲುಬು ಅಂತ ಹೇಳ್ಬೋದು ಸ್ನೇಹಿತರಾದಂಥ ಆದಿಲ್ ಪಾಷಾರವರೇ, ನಮ್ಮ ಮುಳಬಾಗಲ್ ರೋಟರಿ ಸೆಂಟ್ರಲಿನ ಅಧ್ಯಕ್ಷ ಆಗಿರುವಂತಹ NM ರಾಘವೇಂದ್ರರವರೇ, ಕಾರ್ಯದರ್ಶಿಗಳಾಗಿರುವಂತಹ ಎಸ್ ರಮೇಶ್ ಅವರೇ, ಅತಿ ಮುಖ್ಯವಾಗಿ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸ್ತಾ ಇರುವಂತಹ ನಮ್ಮ ಜಿಲ್ಲಾ ಗವರ್ನರ್ ಉದಯ್ ಭಾಸ್ಕರನ್ನ ರೆಪ್ರೆಸೆಂಟ್ ಮಾಡ್ತಾ ಇರುವಂತಹ ನಮ್ಮ ಝೋನ್ ಗವರ್ನರ್ ಆಗಿರುವಂತಹ ರಾಮಚಂದ್ರಪ್ಪನವರೇ, ಸುದರ್ಶನ್ ಬಾಬುರವರೇ, ಮತ್ತು MS Ramaiah medical ಕಾಲೇಜಿನಿಂದ ಆಗಮಿಸಿರುವಂತಹ ಡಾಕ್ಟರ್ ರಕ್ಷತ್ ಅವರೇ ಹಾಗೂ ಇತರೆ ಮೆಡಿಕಲ್ ಸಿಬ್ಬಂದಿಯವರೇ ಮತ್ತು ಮಾಧ್ಯಮ ಮಿತ್ರರೇ ಮತ್ತು ಇಲ್ಲಿ ಆಗಮಿಸಿರುವಂತಹ ಎಲ್ಲ ಫಲಾನುಭವಿಗಳೇ, ಪೋಷಕರೇ ಮತ್ತು ಈ ಸಂಸ್ಥೆಯ ಸಿಬ್ಬಂದಿ ವರ್ಗದವರೇ, ನಿಜವಾಗ್ಲೂ ಈ ದಿನ ಈ ಸ್ಥಳದಲ್ಲಿ ನಾವು ಕ್ಯಾಂಪ್ ಮಾಡ್ತೀವಿ ಅಂದ್ಬಿಟ್ಟಿದ್ದೆ ನಾವು ನೆನೆಸಿರ್ಲಿಲ್ಲ.
Teachers.
ಆದರೆ ನಮ್ಮ ಮತ್ತು ಆದಿಲ್ ಪಾಷಾರವರ, ರಾಘವೇಂದ್ರ ಅವರ ಒಂದು ನಿಕಟವಾದಂತಹ ಒಂದು ಸ್ನೇಹ ಸಂಬಂಧದಿಂದ ಇದು ಇಲ್ಲಿ ಸಾಧ್ಯವಾಗ್ತಾ ಇದೆ. ಈ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ಮುಂದುವರಿಬೇಕು. ಇಲ್ಲಿನ ಸ್ಥಳೀಯ ವಾಸಿಗಳಿಗೆ ಅದರ ಒಂದು ಅನುಕೂಲ ದೊರೆಯಬೇಕು ಅನ್ನೋದೇ ನಮ್ಮ ಮುಖ್ಯವಾದಂಥ ಒಂದು ಧ್ಯೇಯ. ನಿಮಗೆಲ್ಲ ಗೊತ್ತೇ ಇದೆ, ರೋಟರಿ ಸಂಸ್ಥೆ ಮುಳಬಾಗಿಲಿನಲ್ಲಿ ಸುಮಾರು 14 ವರ್ಷಗಳಿಂದ ವಿವಿಧ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. ಅದರ ಬಗ್ಗೆ ವಿವರಗಳನ್ನು ನಮ್ಮ ಅಧ್ಯಕ್ಷರು ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಕೆಲವೊಂದು ಜಿಲ್ಲೆಯಿಂದ, ಅಂದ್ರೆ ನಮ್ಮ ರೋಟರಿ ಕಡೆಯಿಂದ ಬರುವಂತಹ ಮುಖ್ಯವಾದಂತಹ ಕೆಲವೊಂದು ಕಾರ್ಯಕ್ರಮಗಳನ್ನು ಹೈಲೈಟ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಮೊದಲನೇದಾಗಿ ನಿಮ್ಗೆ ಗೊತ್ತೇ ಇದೆ, ಇವಾಗ ನೀವು ನೋಡ್ತಾ ಇದ್ದಾರೆ ಈ ಕ್ಯಾನ್ಸರ್ ಡಿಟೆಕ್ಷನ್ ಬಗ್ಗೆ. ಇದು ನಮ್ಮ ಮತ್ತು MS Ramaiah medical ಕಾಲೇಜಿನ ಒಂದು ಸಹಯೋಗದೊಂದಿಗೆ ನಡೀತಾ ಇರುವಂತಹ ಒಂದು ಮೊಬೈಲ್ ಡಿಟೆಕ್ಷನ್ ಕ್ಯಾಂಪ್ ಅಂತ ಹೇಳ್ಬೋದು. ಇದಕ್ಕೆ ನಮ್ಮ ರೋಟರಿಯ ಒಂದು ಸಹಕಾರವಿದೆ, ಮತ್ತೆ MS Ramaiah medical ಕಾಲೇಜಿನ ಒಂದು ವೈದ್ಯಕೀಯ ತಂಡದ ಒಂದು ಸಹಕಾರ ಮತ್ತು ಮ್ಯಾನೇಜ್ಮೆಂಟಿನ ಒಂದು ಸಹಕಾರದಿಂದ ಇದು ನಮ್ಮ ದೇಶದ ಮೂಲೆ ಮೂಲೆಗಳನ್ನು ತಲುಪ್ತಾ ಇದೆ ಅಂತ ಹೇಳ್ಬೋದು. ಕ್ಯಾನ್ಸರ್ ಡಿಟೆಕ್ಷನ್ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಕೆಲವೆಲ್ಲ ನಮಗೆ ಗೊತ್ತಾಗೋದೇ ಇಲ್ಲ ಯಾವ್ಯಾವ ಥರದ ಒಂದು ಕ್ಯಾನ್ಸರ್ ಬರುತ್ತೆ ಏನು ಅಂತ. ಕೆಲವೊಂದು ರೀತಿಯಲ್ಲಿ ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು ತಮ್ಮ ಸಂಕೋಚ ಮನೋಭಾವನೆಯಿಂದ ಅದನ್ನ ವ್ಯಕ್ತಪಡಿಸ್ಕೊಳ್ಳೋದಿಲ್ಲ, ಯಾರ ಹತ್ರ ಕೂಡ ಅದನ್ನು ಹೇಳ್ಕೊಳ್ಳೋದಿಲ್ಲ. ಅಂತಹ ಒಂದು ಸಮಸ್ಯೆಗಳನ್ನು ಅವ್ರು ಫೇಸ್ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಸರ್ವಿಕಲ್ ಕ್ಯಾನ್ಸರ್ ಅಂತ ನಾವು ಹೇಳ್ತೀವಿ, ಮತ್ತೆ ಅದು ಮತ್ತು ಮೆಮೊರಿ ಗ್ಲ್ಯಾಂಡ್ ಕ್ಯಾನ್ಸರ್ ಅಂತ, ಅಂದ್ರೆ ಎದೆ ಮೇಲೆ ಕಾಣಿಸ್ಕೊಳ್ಳುವಂತಹ ಕೆಲವೊಂದು ಕ್ಯಾನ್ಸರ್ ಗಡ್ಡೆಗಳಿವೆ. ಇದು ನಮ್ಮ ಒಂದು ಭಾರತದ ಒಂದು ಸಂಸ್ಕೃತಿನಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಸಂಕೋಚ ಜಾಸ್ತಿ.
ಅದರ ಒಂದು ಸಿಂಪ್ಟಮ್ಸು ಗೊತ್ತಾದರೂ ಕೂಡ ಏನೋ ಒಂದು ರೀತಿಯಲ್ಲಿ ಅದನ್ನ ಯಾವ ರೀತಿನಪ್ಪ ನಾವು ಹೇಳೋದು, ಹೇಗೆ ಹೇಳ್ಕೊಳ್ಳೋದು ಅನ್ನೋಂಥ ಒಂದು ಸಂಕೋಚದಿಂದ, ಒಂದು ರೀತಿ ನಾಚಿಕೆಯ ಒಂದು ಸ್ವಭಾವದಿಂದ ಅದನ್ನ ಅದು ಎಕ್ಸ್ಟ್ರೀಮ್ ಕಂಡೀಷನ್ಗೆ ಹೋದಾಗ ಆವಾಗ ಅವ್ರು ವ್ಯಕ್ತಪಡಿಸ್ಕೊಳ್ತಾರೆ, ಅಷ್ಟೊತ್ತಿಗೆ ಸಮಯ ಕಳೆದಿರತ್ತೆ. ಸೊ ಅದನ್ನು ನಾವು ದೃಷ್ಟಿನಲ್ಲಿ ಇಟ್ಕೊಂಡು ರೋಟರಿ ಸಂಸ್ಥೆ ಕಡೆಯಿಂದ ಒಂದು ಮೊಬೈಲ್ ಕ್ಯಾನ್ಸರ್ ಡಿಟೆಕ್ಷನ್ ವ್ಯಾನನ್ನು, ಒಂದು ಬಸ್ಸನ್ನು ನಾವಿಲ್ಲಿ ಕೊಟ್ಟು ಅದನ್ನು ಹಳ್ಳಿ ಹಳ್ಳಿಗಳಿಗೂ ಮೂಲೆ ಮೂಲೆಗಳಿಗೂ ಕೂಡ ಹೋಗಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅನುಕೂಲವಾಗಲಿ ಅನ್ನುವಂಥ ದೃಷ್ಟಿಯಿಂದ ನಾವು ಇದನ್ನು ಮಾಡಿದ್ದೀವಿ. ದಯವಿಟ್ಟು ಈಗಲೂ ಕೂಡ ಅಷ್ಟೇ ನಿಮ್ಮ ಮನೆಗಳಲ್ಲಿರೋರ್ನ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳೋದಕ್ಕೆ ಇಲ್ಲಿ ದಯವಿಟ್ಟು ತಾವು ಫೋನ್ ಮುಖಾಂತರ ಕರೆಸ್ಕೊಂಡ್ರೆ ನಮಗೂ ಸಂತೋಷವಾಗುತ್ತೆ ಮತ್ತು ಅವ್ರಿಗೆ ಆ ಸಮಸ್ಯೆಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸೋದಕ್ಕೆ ಸಹಕಾರಿಯಾಗತ್ತೆ ಅಂದ್ಬಿಟ್ಟಿದ್ದೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದರ ಸದುಪಯೋಗವನ್ನು ಎಲ್ರಿಗೂ ಪಡ್ಕೊಳ್ಳೋಂಥ ರೀತಿಯಲ್ಲಿ ನೀವು ವ್ಯವಸ್ಥೆಯನ್ನು ನೀವು ಮಾಡ್ಕೋಬೇಕು, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಿಗೆ. ಮತ್ತೆ ಇನ್ನೊಂದು ಮುಖ್ಯವಾದಂಥ ಒಂದು ನಮ್ಮ ಕಾರ್ಯಕ್ರಮ ಅಂತ ಹೇಳಿದ್ರೆ ಈ ಪಿಡಿಯಾಟಿಕ್ ಹಾರ್ಟ್ ಸರ್ಜರೀಸ್ ಅಂತ. ಸಣ್ಣ ಮಕ್ಕಳಿಗೆ, ಅದರಲ್ಲೂ ಈ 15-14 ವರ್ಷದ ಮಕ್ಕಳಿಗೆ ಹೃದಯ ಸಂಬಂಧಿಯಾದಂತಹ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಸಹ ಅವರಿಗೆ ಉಚಿತವಾಗಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಶಸ್ತ್ರಚಿಕಿತ್ಸೆಯನ್ನ ನಾವು ಮಾಡಿಸೋದಕ್ಕೆ ನಮ್ಮ ಸಹಕಾರ, ನಮ್ಮ ಪ್ರಾಜೆಕ್ಟು ಆನ್ಗೋಯಿಂಗ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಮೊನ್ನೆ ಲಾಸ್ಟ್ ವೀಕಲ್ಲಿ ನೈಜೀರಿಯಾದಿಂದ ಪೇಷಂಟ್ಸ್ ಬಂದಿದ್ರು, ಮಕ್ಕಳನ್ನ ಕರೆಸಿದ್ದು ನಾವಿಲ್ಲಿ. ಅಲ್ಲಿಂದ ಇಲ್ಲಿ ಬಂದು ಅದರ ಸವಲತ್ತನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಯಾವುದೇ ದೇಶ ಇರ್ಬೋದು, ಯಾವುದೇ ಊರು ಇರ್ಬೋದು, ಯಾವುದೇ ನಗರ ಇರ್ಬೋದು, ಯಾರು ಬೇಕಾದರೂ ಕೂಡ ಅದರ ಸವಲತ್ತನ್ನು ನಾವು ಪಡ್ಕೋಬೋದು. ಅವರಿಗೆ ಬೇಕಾದಂತಹ ಒಂದು ವಿಶೇಷವಾದಂತಹ ಒಂದು ಆರೈಕೆಯನ್ನ, ಆ ಸರ್ಜರಿಯನ್ನ ನಾವು ಮಾಡ್ಕೊಳ್ಳೋದ್ರಲ್ಲಿ ರೋಟರಿ ಸಂಸ್ಥೆ ಸದಾ ಮುಂದೆ ಇರುತ್ತೆ ಅಂದ್ಬಿಟ್ಟಿದ್ದೆ ಈ ಸಂದರ್ಭದಲ್ಲಿ ನಾನು ನಿಮ್ಗೆಲ್ಲ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಅತಿ ಮುಖ್ಯವಾದಂಥದ್ದು ಅಂತ ಹೇಳಿದ್ರೆ ಈ ಆರ್ಟಿಫಿಷಿಯಲ್ ಲಿಂಬ್ಸ್ ಅಂತ. ಈಗ ಕೆಲವೊಂದು ಸಂದರ್ಭಗಳು ಏನಾಗುತ್ತೆ ಅಂದ್ರೆ ಈ ಆಕ್ಸಿಡೆಂಟ್ಸ್ ಇಂದ ನಾವು ಕೈಯನ್ನು ಕಳ್ಕೊಂಡಿರ್ತೀವಿ ಅಥವಾ ಕಾಲನ್ನು ಕಳ್ಕೊಂಡಿರ್ತೀವಿ. ಸೊ ಅದಕ್ಕೆ ಆರ್ಟಿಫಿಷಿಯಲ್ ಪ್ರಾಸ್ಥೆಟಿಕ್ ಆರ್ಟಿಫಿಷಿಯಲ್ ಲಿಂಬ್ಸ್ ಅಂತ ಹೇಳ್ತೀವಿ. ಸೊ ಅದನ್ನು ಅಳವಡಿಸುವಂತ ಒಂದು ಕಾರ್ಯಕ್ರಮ ನಮ್ಮಲ್ಲಿದೆ. ಯಾವ ರೀತಿಯಾಗಿ ನಾವು ಈ ಫ್ಲೆಕ್ಸಿಬಲ್ ಆಗಿರುತ್ತೆ, ಈ ಬೆರಳುಗಳೆಲ್ಲ ಮೂವ್ಮೆಂಟ್ ಯಾವ ರೀತಿಯಾಗಿರುತ್ತೋ ಆ ರೀತಿಯಾದಂತಹ ಒಂದು ಸವಲತ್ತುಗಳನ್ನು ಕೊಡುವಂತಹ ಒಂದು ಆರ್ಟಿಫಿಷಿಯಲ್ ಕೃತಕವಾದಂತಹ ಒಂದು ಕೈ ಕಾಲಿನ ಒಂದು ಜೋಡಣೆ, ಪ್ರಾಸ್ಥೆಟಿಕ್ ಆರ್ಟಿಫಿಷಿಯಲ್ ಲಿಂಬ್ಸು ಅಥವಾ ಕೃತಕ ಕೈ ಕಾಲುಗಳ ಒಂದು ಜೋಡಣೆಯ ಒಂದು ಸದುಪಯೋಗ ಕೂಡ ನಮ್ಮಲ್ಲಿದೆ. ಅದನ್ನು ನೀವು ಪಡ್ಕೊಳ್ಬೋದು. ಆ ಥರದ ಒಂದು ಸಮಸ್ಯೆಗಳಿದ್ದರೂ ಕೂಡ ತಾವು ಈಗಲೂ ಕೂಡ ಅಷ್ಟೇ ಕರೆಸಿದ್ರೆ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೋದು. ಮತ್ತು MS Ramaiah ಕಾಲೇಜಲ್ಲೇ ಅದರದೇ ಪರ್ಮನೆಂಟ್ ಆಗಿ ಒಂದು ಪ್ರಾಜೆಕ್ಟ್ ನಮ್ಗೆ ನಡೀತಾನೆ ಇದೆ. ಕೃತಕ ಕಾಲುಗಳ ಒಂದು ಜೋಡಣೆ, ಕೈ ಕಾಲುಗಳ ಒಂದು ಜೋಡಣೆಯ ಒಂದು ಪ್ರಾಜೆಕ್ಟ್ ನಮ್ಮಲ್ಲಿ ಆನ್ಗೋಯಿಂಗ್ ಪ್ರಾಜೆಕ್ಟ್ ಅದು ನಡೀತಾನೆ ಇದೆ. ಸೊ ಅದನ್ನು ಬಳಸ್ಕೊಳ್ಳೋದಕ್ಕೆ ಅನುಕೂಲವಾಗುತ್ತೆ. ಇನ್ನು I surgeries, ಕಣ್ಣಿನ ಒಂದು ತಪಾಸಣೆ, ಅದರ ಒಂದು ಸರ್ಜರೀಸ್, ಕಾಂಟ್ರಾಕ್ಟ್ ಸರ್ಜರೀಸ್ ಇರ್ಬೋದು. ಮತ್ತೆ ಇನ್ನೊಂದು ಅತಿ ಮುಖ್ಯವಾಗಿ ನಾವು ಮಾಡ್ತಾ ಇರೋದು ಅಂತ ಹೇಳಿದ್ರೆ ಡಯಾಲಿಸಿಸ್.
ಡಯಾಲಿಸಿಸ್ನ ಇತ್ತೀಚೆಗೆ ಅದು ಅಂತಹ ಒಂದು ಸಮಸ್ಯೆಗಳು ಅತಿ ಹೆಚ್ಚಾಗಿ ನಮ್ಮಲ್ಲಿ ಕಂಡು ಬರ್ತಾ ಇದೆ. ಈ ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರಲ್ಲ, ಅವರಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಏನಪ್ಪ ಆಗ್ಬಿಡುತ್ತೆ ಅಂತ ಹೇಳಿದ್ರೆ ಈ ಕಾರ್ನಿಯೋ ರೆಟಿನೋಪತಿ ಬರ್ಬೋದು ಅಥವಾ ಕಿಡ್ನೀಸ್ ಫೈಲ್ಯೂರ್ ಆಗ್ಬೋದು. ಈಗ ಎಷ್ಟೊಂದು ಪೊಲ್ಯೂಷನ್ ಆಗಿದೆ ಅಂತ ಹೇಳಿದ್ರೆ ನಾವು ತಿನ್ನುವಂಥ ಒಂದು ಊಟ ಇರ್ಬೋದು, ನಾವು ಸೇವಿಸುವಂಥ ಒಂದು ಮಾತ್ರೆಗಳಿರ್ಬೋದು, ಅವುಗಳ ಒಂದು ಕಾನ್ಸಂಟ್ರೇಷನ್, ಬಯೋಮ್ಯಾಗ್ನಿಫಿಕೇಶನ್ ಅಂತ ಹೇಳ್ತೀವಿ ಸೈನ್ಸಲ್ಲಿ, ಅದರ ಒಂದು ಕೆಮಿಕಲ್ ಕಾನ್ಸಂಟ್ರೇಷನ್ ಬಾಡಿನಲ್ಲಿ ಹೆಚ್ಚಾದಾಗ ಏನಾಗುತ್ತೆ ಅಂದರೆ ಅದರ ಎಫೆಕ್ಟ್ ಫಸ್ಟ್ ಆಗೋದೇ ಕಿಡ್ನೀಸ್ ಮೇಲೆ. ಸೊ ಕಿಡ್ನೀಸ್ ಫೈಲ್ಯೂರ್ ಆಗುತ್ತೆ. ಇವು ಎಲ್ಲಿ ನೋಡಿದ್ರು ಕೂಡ ಅದು ಕಾಮನ್ ಆಗಿದೆ, ನಮ್ಗೆ ಗೊತ್ತಿರೋದೇ ಇಲ್ಲ. ಇವು ಮುಳುಬಾಗಲಿಂದಾನೇ ನಮಗೆ ಗೊತ್ತಿರುವಂಥ ಒಂದು ಅಂಕಿಅಂಶಗಳ ಪ್ರಕಾರ ಸುಮಾರು 3000 ಜನ ಡಯಾಲಿಸಿಸ್ ಅನ್ನು ಮಾಡಿಸ್ಕೊಳ್ತಾ ಇದ್ದಾರೆ ನಮ್ಗೆ ಬಂದಿರುವಂಥ ಒಂದು ಅಂಕಿಅಂಶಗಳ ಪ್ರಕಾರ. ಸೊ ಅದಕ್ಕೆ ಸರ್ಕಾರದಿಂದ ಕೆಲವು ಕಡೆ ಸವಲತ್ತುಗಳಿವೆ. ನಮ್ಮ ಮುಳಬಾಗಿಲಲ್ಲೂ ಕೂಡ ಡಯಾಲಿಸಿಸ್ ಮಿಷನ್ಸ್ ಇವೆ, ಆದರೆ ಅಲ್ಲಿರೋದು ಎರಡು. ಆದರೆ ಅದ್ರ ಡಿಮ್ಯಾಂಡ್ ಎಷ್ಟಪ್ಪ ಇದೆ ಅಂತ ಹೇಳಿದ್ರೆ ಅವರಿಗೆ ಬರೋರಿಗೆ ಆ ಸ್ಲಾಟ್ಗಳನ್ನು ಕೊಡೋಕ್ಕೆ ಆಗ್ತಾ ಇಲ್ಲ. ಒಬ್ಬರಿಗೆ ಡಯಾಲಿಸಿಸ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಅಂದರೂ ಕೂಡ ಒಂದು 2 ಅವರ್ಸ್ ಬೇಕಾಗತ್ತೆ. 1 ಅವರ್ ಡಯಾಲಿಸಿಸ್ ಆದಮೇಲೆ ಇನ್ನು 1 ಅವರ್ ಆ ಮಿಷನ್ನ ಸ್ಟೆರಿಲೈಸೇಷನ್ ಮಾಡಬೇಕಾಗಿ ಬರುತ್ತೆ. ಸೊ ಆ ರೀತಿ ಇರುವಂಥ ಒಂದು ಸಂದರ್ಭದಲ್ಲಿ ನಾವು ರೋಟರಿ ಅದಕ್ಕೆ ಕೈಯನ್ನು ಜೋಡಿಸಿದ್ದೆ, ಅಲ್ಲಲ್ಲಿ ಡಯಾಲಿಸಿಸ್ ಯೂನಿಟ್ಸನ್ನು ನಾವು ಮಾಡಿದ್ವಿ. ಸೊ ಇಲ್ಲೂ ಕೂಡ ಅಷ್ಟೇ, ಯಾವುದಾದ್ರು ಹಾಸ್ಪಿಟಲ್ನವರು ಅದಕ್ಕೆ ಒಂದು ಮೆಡಿಕಲ್ ಸರ್ವಿಸಸನ್ನು ಕೊಡ್ತೀವಿ ಅಂತ ಹೇಳಿದ್ರೆ ಮುಳಬಾಗಿಲಿನಲ್ಲಿ ನಾವು ಇನ್ನೂ ಡಯಾಲಿಸಿಸ್ ಮಿಷನ್ಸನ್ನು ಅಳವಡಿಸೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಅದಕ್ಕೆ ಫಂಡಿಂಗ್ ಮಾಡೋರು ಕೂಡ ರೆಡಿ ಇದ್ದಾರೆ. ಹೀಗೆ 10 ಹಲವಾರು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಸೇವಾ ಕಾರ್ಯಕ್ರಮಗಳಲ್ಲಿ ನಾವು ನಿರಂತರವಾಗಿ ರೋಟರಿ ಸಂಸ್ಥೆ ಭಾಗವಹಿಸ್ತಾ ಇದೆ. ಅಲ್ಲಲ್ಲಿ ನಮ್ಮ ರೋಟರಿ ಸಂಸ್ಥೆಗಳಿವೆ. ಅದರಲ್ಲೂ ಮುಳಬಾಗಿಲಿನಲ್ಲಿರುವಂಥ ಒಂದು ರೋಟರಿ ಸಂಸ್ಥೆ ತುಂಬ ಆಕ್ಟಿವ್ ಆಗಿ ಅದರಲ್ಲಿ ಇನ್ವಾಲ್ವ್ ಆಗಿದೆ ಅಂತ ಹೇಳ್ಬೋದು. ನಮ್ಮ ಕಚೇರಿಯ ಕಟ್ಟಡ, ನಮ್ಮ ಸಭಾ ಕಟ್ಟಡ ಬಂದ್ಬಿಟ್ಟು ಅಮರ್ಜ್ಯೋತಿ ಸ್ಕೂಲ್ ಹಿಂಭಾಗದಲ್ಲಿದೆ. ಮತ್ತು ನಮ್ಮ ರಮೇಶ್ ಅವರು ಯಾವಾಗಲೂ ಸಿಗ್ತಾ ಇರ್ತಾರೆ, ಲೋಕಲ್ ರಾಘವೇಂದ್ರ ಅವರು ಇರ್ತಾರೆ, ಎಲ್ಲರೂ ಕೂಡ ಕಾಣಿಸ್ತಾ ಇರ್ತಾರೆ. ನೀವು ಅವರನ್ನು ಅಪ್ರೋಚ್ ಮಾಡ್ಬೋದು. ಹೀಗೆ ಹಲವಾರು ಯೋಜನೆಗಳನ್ನು ಈ ರೀತಿ ಆರೋಗ್ಯ ಸೇವೆನಲ್ಲಾದರೆ ಎಜುಕೇಷನ್ ಮುಖಾಂತರ ಕೂಡ ನಾವು ಕೆಲವು ಶಾಲೆಗಳಿಗೆ, ಆದರೆ ನಮ್ಮಲ್ಲಿ ಒಂದು ನಮ್ಮದೇ ಆದಂಥ ಒಂದು ನೀತಿ ನಿಯಮಗಳ ಪ್ರಕಾರ ಅತಿ ಹೆಚ್ಚಿನ ಒತ್ತನ್ನು ನಾವು ಸರ್ಕಾರಿ ಶಾಲೆಗಳು ಕೊಡ್ತೀವಿ. ಆದರೆ ಒಬ್ಬ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡುವಂಥ ಶಿಕ್ಷಕನಾಗಿ ಖಾಸಗಿ ಶಾಲೆಯಲ್ಲಿರುವಂತಹ ಒಂದು ಸಮಸ್ಯೆಗಳು ನಮಗೆ ಗೊತ್ತು, ಅಲ್ಲಿ ಯಾವ ರೀತಿಯಾದಂಥ ಒಂದು ವ್ಯವಸ್ಥೆಗಳಿವೆ ಅಂತ. ಆದರೆ ನಮ್ಮದೇ ಆದಂಥ ಒಂದು ಬಯಲಾಸ್ ಇರೋದ್ರಿಂದ ಹೆಚ್ಚಿನ ಒಂದು ಸವಲತ್ತುಗಳನ್ನು ಸರ್ಕಾರಿ ಶಾಲೆಗಳು ಕೊಡ್ತಾ ಇದ್ವಿ. ಆದಿಲ್ಲವರು ನಂಗೆ ಒಂದು 2 ಸಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ನಮ್ಮ ಶಾಲೆಗೆ ಏನಾದರೂ ಮಾಡೋಣ ಅಂತ. ಆದರೆ ಕೆಲವೊಂದು ಕಾರಣಗಳಿಂದ ನಾವು ಮಾಡೋಕ್ಕಾಗಲಿಲ್ಲ. ಅಂದರೆ ಸರ್ಕಾರಿ ಶಾಲೆಗಳು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ. ಆದರೆ ಅಲ್ಲಿ ಎಷ್ಟು ಅದರ ಸದುಪಯೋಗವಾಗ್ತಾ ಇದೆ ಅನ್ನೋದನ್ನು ನಮಗೆ ಗೊತ್ತು. ಸರ್ಕಾರಿ ಶಾಲೆಗಳಲ್ಲಿ ಕೆಲವು ಕಡೆ ನಾವು ಕೊಟ್ಟಿರುವಂಥ ವಸ್ತುಗಳನ್ನು ಬಾಕ್ಸ್ ಕೂಡ ಓಪನ್ ಮಾಡಿರೋದಿಲ್ಲ.
ಅದು ಮೈಂಟೈನ್ ಮಾಡಬೇಕು ಅಂದರೆ ಮತ್ತೆ ನಮಗೆ ಫೋನ್ ಮಾಡ್ತಾರೆ, 2 ವರ್ಷ ಸಾರ್ ಇದನ್ನು ಇದಾಗಿದೆ, ಇದು ಮೈಂಟೈನ್ ಮಾಡಿ ಅಂತ. ಅಷ್ಟೊಂದು ವ್ಯವಸ್ಥಿತವಾಗಿ ಒಂದು 100 ರೂಪಾಯಿ ಖರ್ಚು ಮಾಡೋದಕ್ಕೂ ಕೂಡ ನಮ್ಮ ಸರ್ಕಾರಿ ಶಾಲೆಯ ಒಂದು ಸಿಬ್ಬಂದಿ ಮನಸ್ಸು ಮಾಡೋದಿಲ್ಲ. ಅದು ತುಂಬ ನೋವಿನಿಂದ ಹೇಳ್ತೀನಿ ನಾನು. ಅದೇ ಸವಲತ್ತುಗಳನ್ನು ಖಾಸಗಿ ಸಂಸ್ಥೆಗಳು ಕೊಟ್ಟಿದ್ರೆ ಸರ್ಕಾರಿ ಶಾಲೆಗಳಲ್ಲಿ 6 ತಿಂಗಳು ಕೆಲಸ ಮಾಡಿರುವಂಥ ಒಂದು ಮಿಷನರಿ ಏನಿದೆ, ಅದೇ ಖಾಸಗಿ ಸಂಸ್ಥೆಗಳಲ್ಲಿ 10 ವರ್ಷಗಳು ಅದನ್ನು ಬಳಸ್ಕೊಳ್ತಾ ಇದ್ರು. ಆದರೆ ಏನು ಮಾಡೋದು, ಅದಕ್ಕೆ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ಕಂಪ್ಯೂಟರ್ಸ್ನ ಕೊಟ್ಟಿದ್ದೀವಿ, ಸೋಲಾರ್ ಲ್ಯಾಂಪ್ಸನ್ನು ಕೊಟ್ಟಿದ್ದೀವಿ, ಪ್ರೊಜೆಕ್ಟರ್ಗಳನ್ನು ಕೊಟ್ಟಿದ್ದೀವಿ, ಸ್ಮಾರ್ಟ್ ಟಿವಿಗಳನ್ನು ಕೊಟ್ಟಿದ್ದೀವಿ. ಆದರೆ ಕೊಟ್ಟಿರೋದ್ರಲ್ಲಿ 100ರಲ್ಲಿ ಒಂದು 10 ಕಡೆ ಅದರ ಕರೆಕ್ಟಾಗಿ ಸದುಪಯೋಗವಾಗ್ತಾ ಇದೆ. ಅದನ್ನು ಮುಂದೆ ಕೂಡ ನಾವು ಪ್ರಯತ್ನ ಮಾಡ್ತೀವಿ, ಆದಷ್ಟು ಖಾಸಗಿ ಶಾಲೆಗಳಿಗೆ ಕೊಡಿಸೋಣ ಅಂತ. ಈ ರೀತಿ 10 ಹಲವಾರು ಸೇವಾ ಕಾರ್ಯಕ್ರಮಗಳಲ್ಲಿ ರೋಟರಿ ಸಂಸ್ಥೆ ಮಾಡ್ತಾ ಇದೆ. ಆದರೆ ಒಂದು ಪ್ರಶ್ನೆ ಬರ್ಬೋದು ನಿಮಗೆ, ರೋಟರಿ ಸಂಸ್ಥೆಯವರಂದ್ರೆ ಯಾರು ಅಂತ. ನಾವು ನೀವೇ ಅಷ್ಟೇ, ನಾವು ಲೋಕಲೈಟ್ಸೇ, ನಾವು ಇಲ್ಲವರೇ, ಯಾರು ಬೇಕಾದರೂ ರೋಟರಿ ಸಂಸ್ಥೆಗೆ ಸದಸ್ಯರಾಗ್ಬೋದು. ಆದರೆ ಒಂದು 4 ಅವರಲ್ಲಿ ಕೆಲವು ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಒಂದು ನಂಬರ್ 1, ಫೈನಾನ್ಷಿಯಲಿ ಸದೃಢರಾಗಿರಬೇಕು. ಸಮಾಜಕ್ಕೆ ನಮ್ಮಿಂದ ಏನಾದರೂ ಕೊಡೋದಕ್ಕೆ ಸಾಧ್ಯವಾಗತ್ತಾ ಅನ್ನುವಂಥ ಸ್ಥಿತಿನಲ್ಲಿರಬೇಕು. ಅಂಥವರು ರೋಟರಿ ಮೆಂಬರ್ಸ್ ಆಗೋದಕ್ಕೆ ಸಾಧ್ಯ. ಎರಡನೇದು, ಈ ರೀತಿ ಕಾರ್ಯಕ್ರಮಗಳಾಗುವಾಗ 1 ಅವರ್ 2 ಅವರ್ಸು ಅದರಲ್ಲಿ ಭಾಗವಹಿಸುವಂಥ ಮನಸ್ಸಿರಬೇಕು. ಮೂರನೇದೇನಪ್ಪ ಅಂದರೆ, ಸಮಾಜದಲ್ಲಿ ಯಾರಿಗೆ ಒಂದು ಸೇವೆ ಬೇಕಾಗಿದೆ ಅನ್ನುವಂಥ ಗುರುತಿಸುವಂಥ ಒಂದು ತಾಳ್ಮೆ ಇರಬೇಕು. ನಾಲ್ಕನೇದಷ್ಟೇ, ನಮ್ಮಿಂದ ಸಮಾಜಕ್ಕೆ ಹೊರತು ಅದರಿಂದ ನಮಗೇನು ಅನ್ನುವಂಥ ಒಂದು ಆಸೆ ಇರಬಾರ್ದು ಅಷ್ಟೇ. ನಾವೇನು ಕೊಡ್ಬೋದು, ನಾವೇನು ಮಾಡ್ಬೋದು ಅಷ್ಟೇ ಹೊರತು ರೋಟರಿ ಸಂಸ್ಥೆಯಿಂದ ನಮಗೇನು ಬರುತ್ತೆ ಅನ್ನುವಂಥ ಆಸೆ ಇಟ್ಕೋಬಾರ್ದು. ಈ 4 ಕ್ಯಾರೆಕ್ಟರ್ಸ್ ಇದ್ದರೆ ರೋಟರಿ ಸಂಸ್ಥೆಗೆ ನೀವು ಬರ್ಬೋದು, ರೋಟರಿ ಸಂಸ್ಥೆಯ ಸದಸ್ಯರಾಗ್ಬೋದು. ಮುಳಬಾಗಿಲಿನಲ್ಲಿದೆ, ಎಲ್ರಿಗೂ ಕೂಡ ಅದಕ್ಕೆ ಬರುವಂಥ ಒಂದು ಆಹ್ವಾನ ಕೊಡ್ತಾ ಇದ್ವಿ. ಇಷ್ಟು ಮಾತುಗಳನ್ನ ನೋಡೋದಕ್ಕೆ ಅವಕಾಶ ಕೊಟ್ಟಂಥ ವೇದಿಕೆ ಮೇಲೆ ಇರುವಂಥ ಎಲ್ರಿಗೂ ಕೂಡ ವಂದನೆ ಹೇಳ್ತಾ.